ಅಂತ ಹೇಳಿ ಯುದ್ಧ ಮಾಡೋದು ಬೇಡ ಅಂತ ಹೇಳಿ ಸಿದ್ದರಾಮಯ್ಯ ಅವರು.
ವಿರೋಧ ಪಕ್ಷ ವಿರೋಧ ಪಕ್ಷದ ನಾಯಕರಿಗೆ ಸಿದ್ದರಾಮಣ್ಣ, ಡಿ ಕೆ ಶಿವಕುಮಾರ್ನ ಕಾಂಗ್ರೆಸ್ ನೋಡಿದ್ರೆ ನಡಕ, ಭಯ, ಅದಕ್ಕಾಗಿ ಟೀಕೆ ಮಾಡ್ತಾರೆ. ಆ ಭಯ ಇಲ್ಲದಿದ್ರೆ ಅವ್ರು ಜಾಸ್ತಿ ಮಾತಾಡ್ತಾ ಇರ್ಲಿಲ್ಲ. ಈಗ ಸಿದ್ದರಾಮಣ್ಣವರು ಮುಖ್ಯಮಂತ್ರಿಗಳು ಪಾಕಿಸ್ತಾನ ಪಾಕಿಸ್ತಾನ ಪರ ಮಾತಾಡಿರೋದಲ್ಲ, ಅದು ಯುದ್ಧ ಬೇಡ ಅಂತ ಹೇಳಿರೋದಲ್ಲ, ಸಂದರ್ಭ ಅಂತ ಹೇಳಿರೋದು. ನಾವು ಒಂದೇ ಸಾರಿ ಯುದ್ಧ ಮಾಡ್ತೀವಿ ಅಂತ ಹೇಳೋದಲ್ಲ, ಅಂತ ಸಂದರ್ಭ ಬಂದಾಗ ಮಾಡಲೇಬೇಕು, ಎಲ್ಲರೂ ಒಟ್ಟಿಗೆ ಭಾರತೀಯರೆಲ್ಲ ಒಂದಾಗಬೇಕು ಅಂತ ಹೇಳಿರೋದು ಅಲ್ವಾ?
ಸಿದ್ದರಾಮಯ್ಯ ವರ್ತನೆ ಬದಲಾಗಿದೆ.
ಇಲ್ಲ, ವರ್ತನೆ ಬರದಾಗ ಇನ್ನೂ ಸ್ಟ್ರಾಂಗ್ ಆಗಿದ್ದಾರೆ ಸಿದ್ದರಾಮಯ್ಯ.
ಬೆಳಗಾವಿಯಲ್ಲಿ ಒಬ್ಬ ಅಧಿಕಾರಿ ಮೇಲೆ ಕೈ
ಬೆಳಗ್ಗೆ ಏನ್ರಿ ಏನಾಯ್ತು? ಕೈದು ಹೊಡೆದ್ರ ಒಬ್ಬ ಮುಖ್ಯಮಂತ್ರಿ ಒಬ್ಬ ಮುಖ್ಯಮಂತ್ರಿ ಒಬ್ಬ ಅಧಿಕಾರಿ ಜವಾಬ್ದಾರಿನ ಮರೆತಾಗ ಒಬ್ಬ ಮುಖ್ಯಮಂತ್ರಿ ಧೈರ್ಯವಾಗಿ ಹೇಳುವಷ್ಟು ಅಧಿಕಾರ ಇಲ್ವಾ?
ಹೊಡಿಲಿಕ್ಕೆ ಸಾಕಲ್ಲ ಸರ್.
ಅದನ್ನ ಹೇಳೋದು. ಹೊಡೆದ್ರ ಅವರು ಒಬ್ಬ ಹೊಡಿ ಹೊಡೆದ್ರ ಯಾವ ತರ ಮಾತಾಡಿದ್ದು, ದಾಟಿ ಸ್ಟೈಲಿ ಹೊಡೆಯಂಗಿದೆ, ಹೊಡೆ ಹೊಡಿತಾ ಇದ್ರು ಅಂತೇಳಿ ಸೃಷ್ಟಿ ಮಾಡೋದಿಲ್ಲ.
ಹೊಡಿಲಿಕ್ಕೆ ಹೋಗಿರೋದು.
ಅವ್ರ ಸ್ಟೈಲೇ ಅದು. ಒಬ್ಬೊಬ್ರದೊಂದು ತರ ದಾಟಿ ಇರ್ತದೆ. ಸಿದ್ದರಾಮಯ್ಯವ್ರದ್ದು ಆ ಸ್ಟೈಲೇ, ಆ ದಾಟಿ ಅದು. ಇನ್ನೊಬ್ಬ ನಾಯಕರ ಹತ್ರ ಅದಿರೋದಿಲ್ಲ. ಓಪನ್ ಹಾರ್ಟ್, ಓಪನ್ ಆಗಿ ಮಾತಾಡ್ತಾರೆ. ಆ ಸ್ಟೈಲಿನ ಅರ್ಥ ಮಾಡ್ಕೊಂಡವರಿಗೆ ಅದು ಒಳ್ಳೆ ಭಾಷೆ ಅಂತ.
ಕಪ್ಪು ಬಾವುಟ ಪ್ರದರ್ಶನ ಮಾಡಿದ ಬಗ್ಗೆ ಏನ್ ಹೇಳ್ತೀರಾ ಸರ್?
ಅಲ್ಲಿ ಬಿಜೆಪಿಯವರು ಆ ಕಪ್ಪು ಬಟ್ಟೆ ಪ್ರದಕ್ಷಿಣೆ ಮಾಡಂತ ಸಂದರ್ಭ ಏನಿತ್ತು? ಅವ್ರಿಗೇನಾದ್ರು ಬೇಕು ಅಂತೇಳಿ ಮಾಡಂತವ್ರು. ಒಬ್ಬ ಮುಖ್ಯಮಂತ್ರಿ ಹೋದಾಗ ಆ ಸಂಬಂಧಪಟ್ಟ ಅಧಿಕಾರಿ, ಪೊಲೀಸ್ ಇಲಾಖೆ ಜವಾಬ್ದಾರಿ ಅಲ್ವಾ? ಆ ಜವಾಬ್ದಾರಿ ಮರ್ತದಿಂದ ಅವ್ರು ಹೇಳಿದ್ದಾರೆ.